Savitri, Gowramma ಹೋದ್ಲನ ಕಾಲೇಜಿಗೆ? ನಿನ್ನೆ ಇಲ್ಲ ನಾಷ್ಟ ಅದು ಮಾಡಿಕೊಟ್ಟಿಲ್ಲ ಲೇಕಿಗೆ.
ಅಯ್ಯಯ್ಯಯ್ಯ, ಹೆಚ್ಚಿನ ಹತ್ ಬಿಡ್ರಿ ನಿಮ್ದು. ಅಲ್ರಿ, ನಾಷ್ಟ ಅದು ಮಾಡಿ ಕೊಡ್ಲಂಗ ಕಳಿಸ್ತಾನಕ್ಕಿಂತ ನಾನು ಅದಾಳ, ಇನ್ನೂ ಹೋಗಿಲ್ಲ.
ಅಲ್ಲ, ನೀ ಯಾಕ ಆಪತಿ ಸಿಟ್ಟು ಮಾಡ್ಕೋತಿದಿ? ನಾ ಕೇಳೋಂಗ್ ಕೇಳಿದೆ. ಹೌದು, ನಿನ್ನೆ ಇದಕ್ಕ ಎ ಪಿ ಎಂ ಸಿ ಹೋಗಿದ್ನೆಲ್ಲ, ಚೀಟಿ ಕೊಟ್ಟಿದ್ನಲ್ಲ ನಿನ್ ಕೈಯಾಗ, ಎಲ್ಲಿಟ್ಟಿ ಕಾಯಿಪಲ್ಲೆ ಇದು?
ಅದನ್ನ ಎತ್ತಿಟ್ಟನ್ರಿ ಒಳಗ, ಯಾಕ್ ಬೇಕನ್ರಿ?
ನಿಂಗೆ ನನ್ ಗೆಳೆಯ ಅದಾನಲ್ಲಿ ಹುಬ್ಬಳ್ಳಿ ಅವ.
ಹ್ಞೂನ್ರಿ, ಗೊತ್ತೈತಲ್ಲ ನಿಂಗಪ್ಪಣ್ಣಾರ. ಕಿರಾಣಿ ಅಂಗಡಿ ಹಾಕಿಲ್ಲ ಅವ್ರ ಹುಬ್ಬಳ್ಳಿಯಾಗ?
ಹ್ಞೂ, ಅವತ್ತ ಸಂತಿಗೆ ಹೋಗಿದ್ವಿ ನಾನು ಗೌರಮ್ಮ. ಆಕಿ ನೋಡಿ, ಈ ಬರ್ರಿದಳ ಬಿಡು ಮಗಳು, ಇಷ್ಟು ದೊಡ್ಡ ಮಗಳು ವಯಸ್ಸಿಗೆ ಬಂದಕ್ಕೆ ಅಂತ ಗೊತ್ತಿಲ್ಲ ನನಗೆ. ಮತ್ತೇನ್ ಮದ್ವಿ ಇದೇ ವರ್ಷ ಮಾಡ್ತೀರಿ ಏನ್ ಮುಂದಕ್ಕೆ ಮಾಡ್ತೀರಿ ಅಂತ ಕೇಳಿದ. ಇನ್ನ ಕಾಲೇಜ್ ಹೊಂಟಾಳಪ್ಪ, ಮಾಡ್ಬೇಕು ಅನ್ಕೊಂಡಿವಿ ನಾವು ಇದೇ ವರ್ಷ ಅಂತಂದೆ. ನಾನು ಏ ಸಂಬಂಧದ ಬಗ್ಗೆ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಮ್ ಕಡೆ ದೊಡ್ಡ ದೊಡ್ಡ ಸಂಬಂಧ ಅದಾವು ಅಂತಂದ. ನಾನೇನೋ ಅನ್ಲಿಲ್ಲ, ಸುಮ್ಮನೆ ಬಂದೆ ಅವಂಗ.
ಅಲ್ಲ, ನಿಮ್ದೊಳಗೆ ಕತಿ ಆತಾಳ ಅಲ್ಲ, ಹೇಳ್ಬಿಡ್ಬೇಕಿಲ್ಲ, ಫಿಕ್ಸ್ ಆಗೈತಪ್ಪ ನಮ್ಮ ಹುಡುಗಿಗೆ ಸಂಬಂಧ ಗಿಂಬಂಧ ಏನು ನೋಡೋದು ಬೇಡ ಅಂತೇಳಿ. ಮತ್ತ ಅವ್ರ ಏನಾರ ಸಂಬಂಧ ತಗೊಂಡ್ ಮನೆ ಬಿಟ್ಟ ಬರ್ಬೇಕನೇನ?
ಏ ಹಂಗೇನ್ರ ಇದ್ರೆ ಫೋನ್ ಮಾಡಿ ಕೇಳ್ತಾನಲ್ಲ, ಅವಾಗ ಹೇಳಿದ್ರ ಅದು. ಹೌದು, ನಾಷ್ಟ ಏನ್ ಮಾಡಿದಿ? ಏನ್ ಹಿಂಗ ಸುಮ್ಮನೆ ನಿಂತು ಬಿಟ್ಟಿಲ್ಲ, ಹೊಟ್ಟೆ ಸುತ್ತ ಹಾಮಾಗೈತ್ ನಂದು.
ಪಡ್ಡು ಮಾಡೇನಿ, ಪಡ್ಡು ಹಾಕಿ ಕೊಡ್ತೀನಿ ತಡ್ರಿ, ಸುಡು ಸುಡು ಹಾಕಿ ಕೊಡ್ತಾನೆ. ಹೌದು, ಅವ ಅಪ್ಪ ಹೋಗಿ ಅಂತಡ್ರಿ, ಅವ ನೀವು ಕೂಡ ಬಂದ್ರೆ ಅಂದ್ರೆ ಇಬ್ರಿಗೆ ಕೂಡ ಒಮ್ಮಕ್ಲೆ ಹಾಕಿ ಕೊಟ್ಟು ಬಿಡ್ತಾನೆ.
ಹೌದು, ಎಲ್ಲಿ ಹರಿಗಾಡಕ್ ಹೋಗ್ಯಾನ ನಿನ್ ಕುಲ್ಪುತ್ರ? ಅಲ್ಲ, ಒಂದ್ ಈಟ್ರ ಒಂದ್ ಜವಾಬ್ದಾರಿ ಅನ್ನೋದು ಐತನ?
ಅಲ್ಲ, ಶಾಲಿ ಕಲಿಯಾಕಂತ ಬಿಟ್ಟೇವಿ ನನ್ನ ಮಗನ. ಅಲ್ಲ, ಈ ವಯಸ್ಸಿನ ಜವಾಬ್ದಾರಿ ತಗೊಂಡ್ ಏನ್ ಮಾಡ್ಬೇಕ್ರಿ ಅವ? ಶಾಲಿ ಕಲಿದ್ರ ಮುಗಿಲ್ ತಡ್ರಿ ಅವಂದು.
ತಾಯಿ ಮಗಂದು ಯಾಕೋ ಬಾಳ ಓವರ್ ಆಗತ್ತ ನಿಮ್ದು.
ಅಯ್ಯಯ್ಯ, ನಮ್ದೇನ್ರಿ ಓವರ್? ಅಲ್ರಿ, ನನ್ನ ಮಗ ಏನೋ ಓದು ವಯಸ್ಸದ್ರದು ಪಾಪ, ಈ ವಯಸ್ಸಿನಾಗ ಮನಿ ಜವಾಬ್ದಾರಿ ತಲೆ ತುಂಬಿ ಏನ್ ಮಾಡೋಣ ಅವಂಗ? ಓದ್ಲಿ, ಓದಿ ಕಾಸು ಒಂದ್ ನೌಕರಿ ತಗೋಲಿ. ಅತ್ತಾಗಿಂದ ಯಪ್ಪ ನಮ್ದೆಲ್ಲ ಮುಗೀತು ಇನ್ ಮ್ಯಾಗಿಂದ ಗಂಡ ಹೆಂಡತಿದ್ ನಿಮ್ದ ನೋಡಂತೆ ಹೇಳಾಕ ಬರತಿ. ಅಲ್ಲ, ಈಗ ಓದು ವಯಸ್ಸು ಜವಾಬ್ದಾರಿ ತಗೊಂಡ್ ಏನ್ ಮಾಡ್ಬೇಕವ?
ಆ, ನಮ್ಮವ್ವ ನಮ್ಮಪ್ಪ ನಿನ್ನ ಎಷ್ಟು ಒಂದು ಹದಿನೇಳು ವಯಸ್ಸಿಗೆ ನಿನ್ನ ಮದುವೆ ಮಾಡ್ಯಾರ ನಮ್ದು ಗೊತ್ತೈತೆ ನಿನಗೆ?
ಅಷ್ಟಕ್ಕೂ ನೀವು ಶಾಲಿಗೆ ಅದು ಏನು ಹೋಗಿರ್ಕಿಲ್ಲ, ಅದು ನಿಮಗ್ ಗೊತ್ತೈತೇನಿಲ್ಲ. ನನ್ನ ಮಗ ಶಾಲಿ ಕಲಿಯಾಕತ್ತಾನ, ನೀವು ಕಮ್ತಾ ಮಾಡ್ತಿದ್ರಿ, ಮದ್ವಿ ಮಾಡ್ಬಿಟ್ರು. ಇಲ್ಲ ಅಂದ್ರೆ ನಾನು ಇಷ್ಟೊತ್ತಿಗೆ ಅಮೇರಿಕದಾಗ ಇರ್ತಿದ್ನೋ ಜಪಾನ್ದಾಗ ಇರ್ತಿದ್ನೋ, ನಿಮ್ಮನ್ನ ಕಟ್ಕೊಂಡು ಈ ಕೊಂಪೆ ಆಗದ ನೋಡ್ರಿ.
ಅಲ್ಲ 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 ಅಲ್ಲ, ನೋಡಿಕಿನ್ನ ಅಮೇರಿಕದಾಗ ಇರ್ತಿದ್ಲಂತ. ಅಟ್ಟಕ್ಕೂ ನೀ ಅಮೇರಿಕದಾಗ ಹೋಗಿರಾಕ ನೀ ಏನು ಓದಿದಿ?
ಅಲ್ರಿ, ಓದಬೇಕ ಅಂತ ಏನೈತಿ, ನನ್ನ ಶಾಣೆತನದ ಮುಂದ ಓದ್ ಕಮ್ಮಿನ ಇನ್ನ.
ಏ ಜಗತ್ನಾಗ ಇಲ್ಲಂತ ಅದ್ಭುತ ಬಿಡಂಗಾರ ನೀನು.
ಕರೆನ ರೀ, ನೀವು ಬಂದ್ ಕೇಳೋಕಿನ್ನ ಮುಂಚೆ ಎಂತಿಂತ ಮಣ್ತಾನ ಬಂದಿದ್ದು ನನಗ. ನನ್ಗೆ ಯಾರು ಮ್ಯಾಚ್ ಆಗ್ಲಿಲ್ಲ ಅಂತ ಸುಮ್ಮನೆ ಆದ್ನಿ ಬಾ. ನಾನು ನನಗೊಂದೀಟ್ ಮ್ಯಾಚ್ ಆಗೋ ಹಂಗಿದ್ದಿದ್ರ ನಾನು ಎಲ್ಲೆಲ್ಲೋ ಇರ್ತಿದ್ನಿ ಬಿಡ್ರಿ.
ಏ ಈಗರ ಏನಾತಲೇ, ಹೋಗ್ ನೀನು, ನಿನಗೆ ಯಾವ ಹಿಡ್ಕೊಂಡು ನಿಂತಾಳ?
ಹಾ, ಎಲ್ಲ ಮುಗಿದ್ಮ್ಯಾಗ ಹೋಗನ್ನಾರ ನೀವು.
ಬೇಕಂತ ಹಚ್ಚಲ ನಿಮ್ ತಮ್ಮಗ ನಿಮ್ಮ ಅವ್ಗ ಫೋನ್ ಹಚ್ಚಿ ಬೇಕಂತ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾನ ನೋಡು.
ಹಾ, ಎಲ್ಲ ಮುಗಿತನ, ಮತ್ತೀಗೇನು ಹೋಗನ್ನೋದು ಬಿಟ್ರಿ ನನಗೆ.
ಅಲ್ಲ ಮಗಳ, ಎಲ್ಲೇ ಹೊಂಟೆ ಅಂತ ಕಾಣತ್ತಿ ಅಲ್ವಾ? ನಾಷ್ಟ ಅದು ಮಾಡ್ಬೇಕಿಲ್ಲ?
ಅಪ್ಪ, ನನ್ ಗೆಳತಿ ನಾನು ಕೂಡಿ ಮಾರ್ಕೆಟಿಗೆ ಹೊಂಟೇವಿ. ಸ್ವಲ್ಪ ಒಂದ್ ಡ್ರೆಸ್ ಅದು ತಗೊಳ್ಳೋದವ, ಅದಕ್ಕೆ ಹೋಗಿ ತಗೊಂಡ್ಬರ್ತೇವಿ. ನಾಷ್ಟಾ ಅಲ್ಲೇ ಮಾಡ್ತೇವೆ ತಗೋ ನಾವು. ನೋಡಿದ್ರಣ್ಣ ನಿಮ್ಮ ಮಗಳು ಹೇಳೋದನ್ನ? ಇದೆಲ್ಲರ ಹೆಣ್ಣ ಇದು? ಅಲ್ಲ, ಮನ್ಯಾಗ ಎಂತ ಚಲೋ ಪಡ್ ಮಾಡೇನಿ. ಚಟ್ನಿ ನೋಡಿದ್ರೆ ಹಂಗ ಹೋಟೆಲ್ಕಿನ ಬಲ ಚಟ್ನಿಗಿತ್ತಿ ಮೆತ್ತಗ ಅಷ್ಟು ಚಲೋ ಪಡ್ಡಾಗ್ಯಾವು. ಮನ್ಯಾಗ ಮಾಡಿದ ತಿನ್ನೋದು ಬಿಟ್ಕೊಟ್ಟ ಯಾವ್ಯಾಕಿ ಗೆಳತಿ ಗೆಳತಿ ಕರ್ಕೊಂಡ್ ಹೊರಗಡೆ ತಿಂತಂತ. ಇದು ಎಂತ ದರಿದ್ರ ಇದು. ಅಪ್ಪ, ನೋಡಿದನೆ ಅವು ಹೆಂಗ್ ಹೆಂಗ್ ಬೈತಾಳ ನನಗ. ದರಿದ್ರ ಅಂತೂ ನಾನು ಮುಂಜಾನೆ ಎದ್ದು ಏನೇನ್ ಮಾಡಿ ಗೊತ್ತದ್ನೇ ಇವತ್ ನಾ ಎಲ್ಲ ಅದು ಹೊರಗಡೆ ಹೋಗೋ ಸಂಬಂಧ ಇಷ್ಟು ಕೆಲಸ ಮಾಡಿದ್ರು ನಿನ್ನ ಹೊರಗೆ ಕಳಿಸ್ತು ಅಂದ್ಲ. ಅದಕ್ಕೂ ಎಲ್ಲ ಕೆಲಸ ಮಾಡೀನಿ ನಾನು.
ಏನ್ಲಿ, ನನ್ ಮಗಳು ಕೆಲಸ ಹತ್ತಕತ್ತಿ ನೀನು? ಪಾಪ ನನ್ ಮಗಳು ಕೆಲಸ ಮಾಡಿ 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 ನಾಷ್ಟ ಮಾಡ್ಲನ್ಸದಕ್ಕೆ ಹಂಗ ಹೊಂಟತಿ.
ಆ ನಿಮ್ ಮಗಳ ಮಾಡಿದ ಕೆಲಸನ? ಹಾ, ಆಕಿನ ಕೇಳ್ಬೇಕು ಏನೇನ್ ಮಾಡ್ಯ ಅನ್ನೋದು. ಯಾಕ ಬೇ, ಮುಂಜಾನೆ ಎದ್ದು ಅಂಗಳ ತೊಳೆದು ಅಂಗ ಮಂಗಳಕ್ ರಂಗೋಲಿ ಹಾಕಿದೆ. ನಿನ್ನೆ ರಾತ್ರಿ ಬಾಂಡೆ ಎಲ್ಲ ತಿಕ್ಕಿದ್ರೆ ಕಳಿಸ್ತಾನಂದಿ. ಮತ್ ನಿನ್ನೆ ರಾತ್ರಿ ಎಲ್ಲ ಬಾಂಡೆ ತಿಕ್ಕಿದೆ. ಬಟ್ಟೆ ಎಲ್ಲ ತಂದ್ ಮಡಚಿಡು ಅಂದಿ, ಎಲ್ಲ ಬಟ್ಟೆ ಎಲ್ಲ ತಂದ್ ಮಡಚಿಟ್ಟೆ. ಕಸ ಗುಡಿಸಿ ನೆಲ ಒರೆಸಿ ಜಳಕ ಪೂಜೆ ಮಾಡೇನಿ. ಸಾಕನ ಇದು ಕೆಲಸ? ಇಷ್ಟ ಅಲ್ಲನ ಇದು? ಅಯ್ಯ ಅಯ್ಯ, ನಿನ್ ಕೆಲಸ. ನೀನ್ ವಯಸ್ಸಕ್ಕ ಇಡೀ ಮನ್ತನ್ ಜವಾಬ್ದಾರಿನ ತಗೊಂಡಿದ್ದೆ ಗೊತ್ತೈತನ್ನ ಎಲ್ಲ? ನಿಮ್ ಕಾಲ್ ಅಲ್ಲಳಿದು, ನಮ್ದ ಕಾಲ್ ಬ್ಯಾರೆ. ಏನ್ ಹೇಳಿದ್ರಿ ಇದನ್ ಡೈಲಾಗ್? ನಿಮ್ ಕಾಲಲ್ಲ, ನಿಮ್ದು ಇದು ಬ್ಯಾರೆನಾ, ನಮ್ದು ಬ್ಯಾರೆನಾ? ಏನ್ ದೊಡ್ಡ ಬ್ಯಾರೆ ದೇಶದಾಗ ಹುಟ್ಟಿ ನೀನ್? ಇದೇ ದೇಶದಾಗ ಹುಟ್ಟಿ ಇಲ್ಲ? ನಾ ಮಾಡೋದೆಲ್ಲ ನೋಡ್ತಿ ಇಲ್ಲ? ನಾ ಮಾಡೋದ್ ಹಾರ್ಗಿಡಿ ಇದ್ರಿಗೆ ಮನಿ ಹುಡುಗಿ ಈ ಟೈತಿ. ಅವರೋ ಬಾಂಡೆ ತಿಕ್ಕಕತ್ರ ಬಾಂಡೆ ತಿಕ್ಕ, ಅರಿಬಿ ಯಾಕತ್ರ ಓದೆಲ್ಲ ಒಣಗ್ ಹಾಕ್ತತಿ. ಅಯ್ಯ, ಅದ್ ಮಾಡೋದು ಒಂದ ಎರಡ. ನೀನ್ ನನ್ನ ಹತ್ರ ಕುತ್ಕೊಂಡು ಕಾಯಿಪಲ್ಲೆ ಸೋಸಾಕತ್ರ ಒಂದಿಟ್ಟು ಕಾಯಿಪಲ್ಲೆ ಸೋಸುದಿಲ್ಲ ನೀನು. ಈಗ ನಾನು ಹೋಗ್ಲೇ ಬ್ಯಾಡ, ನನ್ ಗೆಳತಿ ಬಂದು ಕಾಯಕತ್ತಾಳಲ್ಲಿ.
ಅಲ್ವಾ, ಹೋಗು, ನಿನಗೆ ಯಾರು ಬೇಡ ಅಂದಾರ? ಅಲ್ಲ, ಒಂದಿಟ್ಟು ಏನು ತಿಂದು ಹೋಗ್ಬೇಕಿಲ್ಲ, ಹೊಟ್ಟೆ ಹಸ್ಕೊಂಡು ಹಂಗ ಹೋಗಕ್ಕೆ ಮಗಳ ನೀನು?
ಯಪ್ಪ, ಏನ್ ಗೊತ್ತನ ಏನ್ ಗೊತ್ತನ ನಮ್ ಗೆಳತಿಯರೆಲ್ಲರೂ ಕೂಡಿ ಏನಾರ ಹೊರಗಡೆ ತಿನ್ನಾಕ ಅಂತ ಹೊಂಟೇವಿ. ನಂಗೀಗ ಹ್ಮ್, ನಂಗೀಗ ದುಡ್ಡು ಬೇಕು. ಅಲ್ರಿ, ಈಗಾಗಲೇ ಈಕಿ ಕೈಯಾಗ ನಾನು ನೂರು ರೂಪಾಯಿ ಕೊಟ್ಟಾನಿ, ಮತ್ ನಿಮ್ ಕಡೆ ಕೇಳಾಕತ್ತ ನೋಡು. ಜಾಡ್ಸಿ ನೀನು ಸರಳ ಹೋಗಿ ಹಂಗ, ಎಲ್ಲ ಕಳ್ಸುದೇ ಇಲ್ಲ ನೋಡ್ ನಾ.
ಅಯ್ಯ, ನಿನ್ ನೂರು ರೂಪಾಯಿ ಎದಕ್ ಸಾಲ್ತದ? ಇವ ಬಾಯ್, ಐದ್ನೂರು ನೋಟ್ ಐತಿ, ಕೊಡ್ತಾನೆ ಬಾಯ್ ನಾ ಎಲ್ಲ.
ಆ ಐದ್ನೂರು ನೋಟ? ಯಪ್ಪ, ನಾನು ವಾರಕ್ಕೆ ಕಾಯಿಪಲ್ಯಕ್ಕೆ ಯೂಸ್ ಮಾಡ್ತೇನೆ, ಗೊತ್ತೈತನ? ಐದ್ನೂರು ರೂಪಾಯಿ. ಯಪ್ಪ, ನಂಗೆ ದುಡ್ಡು ಬೇಕು. ಐದ್ನೂರು ರೂಪಾಯಿ ಏನಾರ ಕೊಟ್ರಿ ಅಂದ್ರ ನೋಡ್ರಿ ನೀವು ಮತ್ತೆ. ಈಗ ಹೇಳಾಕತ್ತ ನಿಮಗ, ನಾನು ಐದ್ನೂರು ರೂಪಾಯಿನ ಕಾಯಿಪಲ್ಯಕ್ಕೆ ಯೂಸ್ ಮಾಡ್ತೇನೆ, ಅದು ವಾರ ಅಂತ ವಾರ. ಈಗ ಅದನ್ನ ಓದಿ ಎಲ್ಲ ನಿಗರ್ ಬಿಡ್ ಬರ್ಬೇಕನ ಈಗ?
ಅಯ್ಯೋ, ಯಾವಾಗಾರ ಅವ್ನು ಹೊಕ್ಕಾರ ಬಿಡ್ಲಿ ಗೆಳತಿಯರ್ ಎಲ್ಲಾರು ಸೇರಿ. ನೀ ಅದಕ್ಕೆ ಆಪತಿ ಓ ಅಂತ ಬಾಯ್ ತೆಗೆದು ಹೋಗು ಬರು ನೊಣ ಎಲ್ಲ ನಿನ್ ಬಾಯಾಗ ಹೊಕ್ಕೊಂಡು ಗಿಕ್ಕೊಂಡು ನೋಡು, ಬಾಯ್ ಮುಚ್ಚು.
ಏನಿಲ್ರಿ, ಈಗ ನೀವು ಕೊಡಕ್ ಹೋಗ್ಬೇಡ್ರಿ. ಐದ್ನೂರು ರೂಪಾಯಿ ಕೊಟ್ರೆ ಮತ್ತೆ ನನಗೂ ಐದ್ನೂರು ರೂಪಾಯಿ ಬೇಕಾ ನೋಡಿ.
ಹೋಗೋ ನಿನ್ನ ನಿನ್ನ ನಿಂದೊಳ್ಳೆ ಇದಾತು ಬಿಡಿದು ಕತ್ತಿ ಕರ್ಮ. ತಗೋ ಗೌರಮ್ಮ, ತಗೋ, ಏನ್ರ ತಿಂದು ಉಂಡ ಆರಾಮ ಗೆಳತಿಯರ್ ಜೋಡಿ ಮತ್ತೆ ಲಗುನ ಬರ್ರಿ ಮನೆಗೆ, ಬಾಳತ್ ಮಾಡಕ್ ಹೋಗ್ಬೇಡ್ರಿ.
ಅಪ್ಪ, thank you ಅಪ್ಪ, ಲವ್ you ಪಾ. ಆಯ್ತಪ್ಪ, ಲಗುನ ಬರ್ತೇನೆ. ಅಯ್ಯೋ ಅಯ್ಯೋ, ರೊಕ್ಕ ಯವ್ವ, ನನ್ನ ವಾರದ ಕಾಯಿಪಲ್ಯ ರೊಕ್ಕ. ಏಯ್, ಇಷ್ಟು ನೀವು ಖರ್ಚು ಮಾಡ್ಕೊಂಡ್ ಬರಕ್ ಹೋಗ್ಬಿಡಕ್ಕೂ. ನೂರು ರೂಪಾಯಿ ಎಟ್ಟ ತಿಂದ್ ಕಾಸು ಉಳಿದಿದ್ ರೊಕ್ಕ ಎಲ್ಲ ಹೊಳ್ ತಗೊಂಬಾ ನೋಡು. ಈಗ ಆಧಾರ್ ಕಾರ್ಡನ್ನು ಫ್ರೀ ಐತಿ. ಬಸ್ನ್ಯಾಗ ಹೊಂಟ್ರಿಲ್ಲ ನೀವು?
ಹ್ಞೂ, ಬಸ್ನ್ಯಾಗ ಹೊಂಟೇವಿ. ಹೋಗುದು ಬರೋದು ಬಸ್ ಚಾರ್ಜ್ ಎಲ್ಲ ಫ್ರೀ ಐತಿ. ನೂರು ರೂಪಾಯಿ ಅಷ್ಟೇ, ಏನ್ ಬೇಕಾದ್ ತಿನ್ರಿ. ಉಳ್ದಿದ್ ರೊಕ್ಕ ಹೊಳೆ ತಂದು ನನಗೆ ಕೊಡ್ಲಿಲ್ಲ ಅಂತಂದ್ರೆ ಇನ್ನೊಮ್ಮೆ ನೀನ್ ಎಲ್ಲಿ ಕಳ್ಸಿದ್ರು ನಿಮ್ಮ ಅಪ್ಪ ನಾ ಅಂತ ಕಳ್ಸೋದಿಲ್ಲ, ನೆನಪಿನಾಗ ಇಟ್ಕೋ. ಅಲ್ವೇ ದೊಡ್ಡ ಹೋಟೆಲ್ ಹೊಂಟೆ ನಾವು, ನೂರು ರೂಪಾಯಿ ಅಟ್ಟ ಏನ್ ಸಾಲ್ತತಿ? ನಿಂದೊಳೆ ಕತಿ ಆಯ್ತಲ್ಲ. ನಾ ಇದು ಅಪ್ಪ ಕೊಟ್ಟಿದ್ದು ನನಗ, ನೀ ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಿ?
ಮಗಳ ಹೋಗ್ ನಿನ್ನ, ಇಲ್ಲ ಅಂದ್ರೆ ನಿಮ್ಮ ಕೈಯನ್ ರೊಕ್ಕ ಕಸ್ಕೋತಾಳಾಕಿ.
ಕಳ್ಸಿ ಬಿಟ್ರೆ ಆಕಿನ? ಅಲ್ರಿ, ನೀವಂತಾರದಿರಿ ನೀವು.
ಅಲ್ಲಲ್ಲಿ ಗಂಡನ ಮನೆಗೆ ಹೋಗತ್ ನನ್ನ ಮಗಳು, ನೀ ಯಾರ ಏನ್ ತಿಳಿ ತಿಂತಿಲ್ಲ ಹುಡುಗಿ ಜೋಡಿ, ನೀ ಯಾಕೆ ಆಪತಿ ಕಾಡ್ತಿದ್ದೀಕಿನ?
ನೀವ್ ಆಕಿಗೆ ಅಪ್ರೂಪ್ ಮಾಡೋದ್ ನೋಡಿ ನನಗೆ ವರ್ಷಾನ್ಗಟ್ಲೆ ಕಾಯಿ ತಾಳ್ಮಿಲ್ಲ. ಯಾಕಂದ್ರೆ ನೀ ಹಿಂಗ ಮುದ್ದು ಮಾಡಾಕತ್ತ ಭಾಳ ಹದಗೆಡ್ತಾಳ ಆಕಿ. ಈ ಕಾಲೇಜ್ ಮುಗಿದ ತಕ್ಷಣಕ್ಕೆ ಮದುವೆ ಇಟ್ಕೊಂಡ ಬಿಡ ಅಂತ ಹೇಳ್ತಾನೆ ನಾನು. ಮೊನ್ನೆ ನನ್ನ ಮಗ ನೂರು ರೂಪಾಯಿ ಕೇಳಿನ, ಎಷ್ಟು ಪ್ರಶ್ನೆ ಕೇಳ್ಬೇಕು ನೀವು? ಅಲ್ಲಲ್ಲಲ್ಲಲ್ಲ, ಆ ಹುಡುಗಗೊಂಥರ ಮಾಡ್ತೀರಿ, ಈಕಿಗೊಂಥರ ಮಾಡಾಕತ್ತೀರ್ನ?
ಅಲ್ಲಲ್ಲಿ ಮಗ ಆದ್ರೆ ಇಲ್ಲೇ ಇರ್ತಾನೆ, ಇವತ್ತಿಲ್ಲ ನಾಳೆ ಆದ್ರೂ ಅವ್ನ್ ಕೊಟ್ಟು ನಾವೆಲ್ಲ ತರ ಪ್ರೀತಿ ನೋಡ್ಬೋದು. ಆದ್ರೆ ಮಗಳು ಇನ್ನೊಬ್ಬ ಇನ್ನೊಬ್ಬರ ಮನೆಗೆ ಹೋಗಾಕಿ. ಅಲ್ಲಲ್ಲಿ ನನ್ನ ಮಗಳು ಖುಷಿ ನೋಡೋದು ಬೇಡ ನಾನು.
ನೋಡ್ತಾನೆ ನೋಡ್ತಾನೆ, ಅದೆಷ್ಟು ಖುಷಿ ನೋಡ್ತೀರಿ. ಪಾಪ ಮೊನ್ನೆ ನನ್ನ ಮಗ ನೂರು ರೂಪಾಯಿ ಕೇಳಿದ್ರ ಅದಕ್ಕೆ ಇಪ್ಪತ್ತೆಂಟು ಪ್ರಶ್ನೆ ಕೇಳಿ ಅದ್ರ ಐವತ್ತು ರೂಪಾಯಿ ಕೊಟ್ರಿ.
ನಾ ಕೊಟ್ಟೆ ಅಂತ ತಣ್ಣಗ ಆದಿನ ನೀ ಯಾಕೆ ಒಳಗೆ ಎರಡ್ನೂರು ರೂಪಾಯಿ ಕೊಟ್ಟಿ?
ಹ್ಮ್ ಮತ್ತ ಎದಕ್ಕಾರ ಬೇಕಾಗಿರ್ತಾವ ಅಂತ ಕೊಟ್ಟೆ.
ಹಂಗ ನಾನು ಮತ್ ಎದಕ್ಕರ ಬೇಕಾಗಿರ್ತಾವಂತ ಕೊಟ್ಟೆ.
ನಿಮ್ಗೆ ಹೇಳೋದು ಒಂದ, ಕಲ್ಲು ಬಂಡೆ ತಲಿ ಒಡ್ಕೊಳ್ಳೋದು ಒಂದ. ಓಕೇನ್ರಿ, ನಾ ಕೆಲ್ಸ ಭಾಳ ಐತ್ ನಂದು.
ಅಯ್ಯಯ್ಯ ಬಾರ, ಆ ಪತಿ ಎಕ್ಸೆಪ್ಟ್ ಮಾಡ್ಕೊಂಡು ಹೋಗಿ ಕುಂದಿರ್ತಿದಿ ಮನ್ಯಾಗ, ನಾವಿಬ್ರದೇ ಬಾ, ಯಾಕೆ ಬೇಜಾರ್ ಮಾಡ್ಕೋತಿದಿ? ಸಿಟ್ಟ್ಯಾಕೆ ಸಿಡಿಕ್ಯಾಕೆ ನನ್ನ ಜಾನಿ, ಇಟ್ಟಾಯ್ತು ನಿನ್ನ ಮ್ಯಾಲೆ ನನ್ನ ಪ್ರಾಣ, ಒಟ್ಟಿಗೆ ಇರುವ ಒಟ್ಟಿಗೆ ಮಡಿವ, ಕಟ್ಟಾನೆ ಕೊಟ್ಟನೆ ಕೈ ಓಳು.
ಅದು ನೀವು ಹಾಡುದಲ್ಲ, ನಾ ಹಾಡು ಹಾಡೋದು.
ಆದ್ರೆ ಈಗ ನಾ ಸಿಟ್ಟು ಮಾಡ್ಕೊಂಡಿಲ್ಲಲ್ಲ, ನೀ ಸಿಟ್ಟು ಮಾಡ್ಕೊಂಡಿದ್ದಿ, ಅದಕ್ಕೆ ನಾನು ನಿನಗೆ ಹಾಡಿದೆ.
ನೀವೇನಂದ್ರು ನಾನಂತಿ ಜಪ್ಪಯ್ಯ ಅಂದ್ರು ಸುಮ್ನೆ ಆಗಂಗಿಲ್ಲ, ನಂಗ್ ಸಿಟ್ಟು ಬಾಳ ಬಂದತಿ.
ಬಾಂಗ್ರ ನಾವು ಇಬ್ರು ಯಾವ್ದ್ರ ಪಿಕ್ಚರ್ಗೆ ಹೋಗೋಣ.
ಇಲ್ದಲೇ ಆಸೆ ಬಂದತ್ ಬಿಡಿ ಇವತ್ತು ನಿಮಗ.
ಅಯ್ಯ ನನ್ನ ಹೆಂಡತಿ ಬೇಜಾರು ಮಾಡ್ಕೊಂಡ್ರೆ ನಾನು ಮತ್ತೆ ಪಿಕ್ಚರ್ಗೆ ಹೋಗೋಣ ಅಂದ್ರೆ ಏನ್ ತಪ್ಪು ಅನ್ಲೇ? ಬಾ ಹೋಗು ನಾವು ಜಮ್ ಅಂತೇಳಿ ಇಬ್ರು ಗಂಡ ಹೆಂಡತಿ. ನಂದು ಹಳೆ ಗಾಡಿ ಐತಲ್ಲ, ಗಾಡಿ ತಗೊಂಡ್ ಕಾಸ್ ಆರಾಮ್ ಪಿಕ್ಚರ್ ನೋಡ್ಕೊಂಡ್ ಏನ್ ತಿಂತಾನೆ ಅಂತ ಅದನ್ನ ತಿನ್ನಿಸ್ತಾನೆ ಬಾ ಇವತ್ತು ತಿಂದು ಉಂಡ್ ಮತ್ತೆ ನಿನ್ಗೇನಾರ ಬೇಕಾದ್ರೆ ಕೊಡಿಸ್ತಾನೆ, ಹೋಗೋಣ ಬಾ ಹಂಗಾರ.
ಆಕಿಗ್ ಒಂದ್ ಆರ್ನೂರು ರೂಪಾಯಿ ತಗೊಂಡ್ ಹೋಗಿ ಹಾಳು ಮಾಡ್ಕೊಂಡ್ ಬಂದಿದ್ದ ಅಲ್ಲನ, ಮತ್ತೀಗ ನೀವ್ ಒಟ್ಟು ಹಾಳು ಮಾಡ್ಬೇಕಾಗೈತಿನ?
ಅಯ್ಯ ಗಳಿಸಿ ಗಳಿಸಿ ಎಲ್ಲಿ ಇಡ್ತೀಯ ಎಲ್ಲಾನು, ಎಂಜಾಯ್ ಮಾಡು ಬಾ ಜೀವನದಾಗ ಇರುವ ದಿನ.
ಇರು ಎರಡು ದಿನ ಎಂಜಾಯ್ ಮಾಡೋಣ ಅಂತೀರಿ, ನಾವ್ ಹಂಗ ಉಳ್ದು ಬಿಟ್ಟೆ ಅಂದ್ರೆ ಕೈಯಾಗಿಂದೆಲ್ಲ ಖಾಲಿ ಮಾಡ್ಕೊಂಡು ಏನ್ ಮಾಡೋದೈತಿ? ಆಮ್ಯಾಗ ಏನ್ ಮಾಡೋದು? ಅಮ್ಮ ಅವ್ವ ಅಪ್ಪ ಅನ್ನೋದನ್ನ?
ಏ ಬಾ ಚಂದ ಕೇಳ್ತಿ ಬಿಡ್ಲಿ ನೀ.
ರೇ ನಂಗ್ ಸಮಾಧಾನ ಮಾಡತ್ತೀರ, ನಂಗೇನ್ ಅಸಹ್ಯ ಮಾಡಾಕತ್ತೀರಿ ನೀವು?
ಇರ್ಲಿ ಬಾ, ಹಂಗ ಯಾಕೆ ಮಾಡ್ತಿದ್ದಿ? ಮನ್ಯಾಗ ಯಾರು ಇಲ್ಲ, ಎಲ್ಲರೂ ಅಡ್ಡಾಡ್ಬಿಡೋಣ ಅಂದ್ರೆ ಅದು ಕೋಪ ಹೋಗಲ್ಲ. ಬಾ ಚಲೋ ಪಿಕ್ಚರ್ ತೋರಿಸ್ತಾನೆ ಬಾ ನಿನಗೆ ಇವತ್ತು. ಏ ಸುದೀಪ್ ಸರ್ ಬಂದತ್ಲಿ ಪಿಕ್ಚರ್ ಮ್ಯಾಕ್ಸ್, ನಡಿ ಹೋಗೋಣ ನೋಡೋಣ.
ನೀವು ನನಗೆ ಹೇಳೇ ಇಲ್ಲಲ್ರಿ ಮತ್ತೆ ಮ್ಯಾಕ್ಸ್ ಪಿಕ್ಚರಿನ ಬಗ್ಗೆ.
ಈಗೇನಾತ ಬಾ ಹೇಳಾಕತ್ತಾನೆಲ್ಲ, ಹೋಗು ನಡಿ.
ಅಲ್ರಿ ಮಕ್ಕಳೂ ಇಲ್ಲ, ನಾವಿಬ್ರ ಹೋಗೋಣ.
ಅಯ್ಯೋ, ನಾವಿಬ್ರು ಅಡ್ಡಾಡಲಿ ಎಷ್ಟು ದಿನ ಆತು? ಬೈಕ್ ಹೋಗುಣ, ಅದಕ್ಕೇನಾತು? ಮನ್ಯಾಗಿನ ಹೊರೆ ಹಂಗ ಇರುದು ಅದು. ಹೊರೆ ಎಲ್ಲ ಸೈಡ್ ಇಡಮ್. ಇವತ್ತೊಂದಿನ ಚಂತಿಗೆ ರೆಡಿಯಾಗಿ ರೆಡಿಯಾಗಿ ಇಬ್ರು ಕೂಡ ಹೋಗುಣ.
ಆ, ಆಯ್ತು, ರೆಡಿಯಾಗಿ ಬರ್ತೇನೆ.
ಅಂತೂ ಇಂತೂ ನೀವು ತಾಯಿ ಮಗಳು, ನೀವ್ ಹೆಂಗಾರ ಸಿಟ್ಟು ಮಾಡ್ಕೊಳ್ದಿರ್ಲಿ, ನಾನು ಜೇಬಿ ಕತ್ರಿ ಬಿತ್ತು ನೋಡು.
ನಾ ಅದಕ್ಕೆ ಹೋಗಕ್ ಒಲ್ಲೆ ಅಂದೆ. ನೀವ ಈಗ ಹೋಗೋಣ ಅಂತ ನನಗೆ ಒತ್ತಾಯ ಮಾಡಿ ಮತ್ ನನ್ನ ಜೇಬಿ ಕಾತ್ರಿ ಬಿತ್ತನತ್ತಿರಣ.
ಅಯ್ಯೋ, ಇರ್ಲಿ ಬಾ, ಹಂಗ ತಮಾಷೆ ಮಾಡಿದೆ ನಾನು. ಹೋಗ್, ಪಟ ಪಟ ರೆಡಿ ಆಗೋಗ, ಮತ್ತೆ ಟೈಮ್ ಆಕತಿ.
ಹ್ಮ್, ತಡ್ರಿ, ಮತ್ ರೆಡಿ ಆಗ್ಬೇಕು ಬೇಡ ನಾನು.
ಯಪ್ಪ, ಹೆಣ್ಣು ಮಕ್ಕಳ ಸಮಾಧಾನ ಮಾಡೋದು ಯಾಪತಿ ಕಷ್ಟ ಆಯ್ತು ಯಪ್ಪ ದೇವ್ರಿ. ನಾನು ಮುದುಕಾಗಕ್ ಬಂದೆ, ಇನ್ನೂ ಕಲ್ಕೊಳವಲ್ಲ ನೋಡ್ರಿ.